ಪ್ರತಿನಿತ್ಯ ಅವ್ರನ್ನ ನೆನೆಸ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಬಹುಶಃ ಜನ್ಮಕರ್ತರು ನಮ್ಮ ತಂದೆ ಆ, ಪುಟ್ಟಸ್ವಾಮಿ ಪುರುಷ ಮತ್ತು ತಾಯಿ ಪ್ರೇಮ ಆದ್ರೆ ನನಗೆ ರಾಜಕೀಯವಾಗಿರ್ಬೋದು ಅಥವಾ ಇತರೆ ಪ್ರತಿಯೊಂದು ಹಂತದಲ್ಲೂ ನನಗೆ ಜನ್ಮ ಆ, ಕರ್ತರು ವಾಸಣ್ಣನವರು. ನಮ್ಮ ತಂದೆಗೆ ಏನ್ ಗೌರವ ಕೊಡ್ತೀವಿ ಅದಕ್ಕಿಂತ ಹೆಚ್ಚಾಗಿ ನಾನು ವಾಸಣ್ಣವ್ರನ್ನ ಗೌರವ ಕೊಡ್ತೀನಿ. ಇವತ್ತು ಕೂಡ ನನ್ನ ಜೊತೆ ನನ್ನ ಹೃದಯದಲ್ಲಿ ಅವ್ರು ಇದ್ದಾರೆ ಅಂತಕ್ಕಂಥ ನಂಗೆ ನಂಬಿಕೆ ಇದೆ. ನನಗೆ ಅವರಿಲ್ಲ ಅಂದ್ರೂ ಕೂಡ ಅವರ ಆತ್ಮ, ಅವರ ಮಾರ್ಗದರ್ಶನಗಳು ಜೀವಂತವಾಗಿ ನಮ್ಮ ಜೊತೆ ಇದೆ. ಒಂದು ಕೊರಗೆ ಏನಂದ್ರೆ ಇವತ್ತು ನಮ್ಮ ಜೊತೆ ಅವ್ರು ನಿಂತಿಲ್ಲ ಅಂತಕ್ಕಂಥ ಒಂದು ಕೊರಗು ಬಿಟ್ರೆ ಅವ್ರ ಅವ್ರು ನಮ್ಗೆ ಏನ್ ಮಾರ್ಗದರ್ಶನ ನೀಡಿದ್ರು ಅದು ಇವತ್ತು ಕೂಡ ಜೀವಂತವಾಗಿದೆ, ನಾಳೆ ಕೂಡ ಜೀವಂತವಾಗಿದೆ. ನನ್ನಂತ ನೂರಾರು ಜನ ಜೀವಂತವಾಗಿ ಬದುಕಿರೋದ್ ಗಂಟನೂ ಕೂಡ ಅವ್ರು ನಮಗೆ ಬದುಕಿಗೆ ಯಾವ ರೀತಿ ಹೋಗ್ಬೇಕು ಅಂತಕ್ಕಂಥ ಬದುಕನ್ನ ಕಟ್ಟಿಕೊಟ್ಟಂತ ಆದರ್ಶ ಪೂಜ್ಯ ಶ್ರೀ ವಾಸಣ್ಣನವ್ರನ್ನ ಮೊದಲನೇ ವರ್ಷದ ಒಂದು ನೆನಪನ್ನ ಇವತ್ತು ನಾವು ಅವ್ರ ಅಗಲಿಕೆಯ ನೆನಪನ್ನ ನೆನೆಸ್ಕೊಂತಾ ಇದೀವಿ. ಅವರ ಆತ್ಮಕ್ಕೆ ಆ, ಶಾಂತಿ ಸಿಗ್ಲಿ ಮತ್ತು ಜೊತೆಯಲ್ಲಿ ಅವ್ರ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗ್ಲಿ. ಇವತ್ತು ನಾನು ರಾಜಕೀಯವಾಗಿ ಅಥವಾ ಸಾರ್ವಜನಿಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕ್ಲಿಕ್ಕೆ ಬಹುತೇಕ ಕಾರಣಕರ್ತರು ಅವರು. ಯಾವುದೇ ಕಾರಣಕ್ಕೂ ದುಡುಕಬಾರ್ದು, ಮನುಷ್ಯ ಬಹಳ ತಾಳ್ಮೆಯಿಂದ ಇರಬೇಕು ಅಂತ ವಿಚಾರಗಳನ್ನ ಹೇಳ್ತಿದ್ರು. ಅವ್ರು ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ಏನ್ ಶಾಸಕರಾಗಿದ್ರು, ಜಯದೇವ ಆಸ್ಪತ್ರೆಯನ್ನ ಅವರ ಶಾಸಕರ ಅವಧಿಯಲ್ಲಿ ತರ್ತಕ್ಕಂಥ ಬಹಳ ಪ್ರಾಮಾಣಿಕವಾದ ಕೆಲಸನ ಬಹುಶಃ ಒಂದೇನಾದ್ರೂ ಒಂದು ಗುದ್ಲಿ ಪೂಜೆ ಮಾಡಿದ್ರೆ ಅಂತ ಕಟ್ಟಡಗಳು, ಬೃಹತ್ ಕಟ್ಟಡಗಳು ಅದು ಶಂಕುಸ್ಥಾಪನೆ ಆಗ್ಬೇಕು ಅಂತ ಅಂದ್ರೆ ಓಪನ್ ಆಗ್ಬೇಕು ಅಂತ ಹೇಳಿದ್ರೆ ಹತ್ತು ವರ್ಷ ಹದಿನೈದು ವರ್ಷ ತಗೊಳುತ್ತೆ. ಕೇವಲ ಮೂರು ವರ್ಷ ಅವಧಿಯಲ್ಲಿ ಅವರು ಐದು ವರ್ಷ ಅವಧಿಯಲ್ಲಿ ಮೂರು ವರ್ಷ ಅವಧಿಯಲ್ಲಿ ಅವರು ಅದನ್ನ ಆಸ್ಪತ್ರೆನ ತೆರೆದಿ ಸಾವಿರಾರು ಜನ, ಲಕ್ಷಾಂತರ ಜನ ಹೃದಯ ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ತಕ್ಕಂಥದ್ದು, ಆರೋಗ್ಯ ನೋಡ್ಕೊಳ್ತಕ್ಕಂಥದ್ದು ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ಈ ಭಾಗ ಎಲ್ಲ ಕೂಡ ಇವತ್ತು ಜನ ಅದರ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ನಮ್ಮ ನೆಚ್ಚಿನ ನಾಯಕರು, ಮೈಸೂರು ನಾಗರಿಕರಿಗೆ ಮೇಯರ್ ವಾಸು ಅಂತ ಹೇಳಿದ್ರೆ ಅದೊಂದು ವಿಶೇಷವಾದಂತಹ ಹೆಸರು, ಅದೊಂದು ಧ್ವನಿ. ವಾಸಣ್ಣವರು ಮೇಯರ್ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಮೇಯರ್ ವಾಸು ಅಂತಕ್ಕಂಥ ಬಂದ ಬಿರುದು, ಶಾಸಕರಾದ ನಂತರನೂ ಕೂಡ ಅವ್ರಿಗೆ ಮೇಯರ್ ವಾಸು ಅಂತ ಹೇಳಿದ್ರೆ ಬಹುಶಃ ರಾಜ್ಯದಲ್ಲಿರ್ಬೋದು ಅಥವಾ ದೆಹಲಿ ರಾಜಕಾರಣದಲ್ಲಿರ್ಬೋದು, ಶಾಸಕರಾದ ವಾಸುರವರು ಅಂತಿರಲಿಲ್ಲ, ಮೇಯರ್ ವಾಸುರವರು ಈಗ ಶಾಸಕರು ಅಂತಕ್ಕಂಥ ಒಂದು ಒಳ್ಳೆಯ ಹೆಸರನ್ನ ಪಡೆದಿರ್ತಕ್ಕಂಥ ಮಹಾನ್ ಚೇತನ ವಾಸಣ್ಣನವರು ನಮ್ಮನ್ನು ಅಗಲಿ ನೆನ್ನೆಗೆ ಒಂದು ವರ್ಷ ಆಯಿತು. ಇವತ್ತು ಅವರ ಒಂದು ಅಂತ್ಯ ಸಂಸ್ಕಾರವನ್ನು ನಾವು ಒಂದು ಅಗ್ನಿ ಸ್ಪರ್ಶದ ಮೂಲಕ ಇವತ್ತ ಒಂದು ವರ್ಷ ಆಯಿತು ಇವತ್ತು ಆ ಕಾರ್ಯಕ್ರಮ ಆಗಿ. ಹಾಗಾಗಿ ಇವತ್ತು ಅವರ ಅಭಿಮಾನಿಗಳೆಲ್ಲರೂ ಸೇರಿ ಮತ್ತು ಅವರ ಪುತ್ರರಾದಂತಹ ನಮ್ಮ ಅವೀಶ್ರವರು ಕೂಡ, ಅವೀಶ್ ಗೌಡರವರು ಕೂಡ ನಮ್ಮ ಜೊತೆ ಇದ್ದಾರೆ. ಈಗ ಒಂದು ವರ್ಷದ ಪುಣ್ಯ ಸ್ಮರಣೆ ಏನು ಅವರ ಅಭಿಮಾನಿಗಳು ದೇವರಾಜ ಅರಸು ರಸ್ತೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತೆಲ್ಲರೂ ಕೂಡ ಭಾಳ ನೋವಿನಿಂದ ಅವರನ್ನು ಅಗಲಿರ್ತಕ್ಕಂಥದ್ದು ಭಾಳ ನೋವಾದ ವಿಚಾರ. ಆದರೂ ಕೂಡ ಒಂದು ವರ್ಷ ಅಂತಕ್ಕಂಥದ್ದು ಅವ್ರನ್ನ ಪುಣ್ಯಸ್ಮರಣೆಯನ್ನು ಮಾಡ್ತಕ್ಕಂಥ ನಮ್ಮೆಲ್ಲ ಕರ್ತವ್ಯ. ಹಾಗಾಗಿ ಪೂಜ್ಯ ಶ್ರೀ ವಾಸಣ್ಣನವ್ರನ್ನ ಮೊದಲನೇ ವರ್ಷದ ಒಂದು ನೆನಪನ್ನು ಇವತ್ತು ನಾವು ಅವರ ಅಗಲಿಕೆಯ ನೆನಪನ್ನು ನೆನೆಸ್ಕೊತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮತ್ತು ಜೊತೆಯಲ್ಲಿ ಅವ್ರ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರ ಮಕ್ಳುಗಳಿದ್ದಾರೆ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ ಅಂತ ಬಯಸ್ತಾ, ಯಾಕೆ ಅಂತ ಹೇಳಿದ್ರೆ ನನ್ನಂಥ ನೂರಾರು ಜನ ಬದುಕಿ ನಮ್ಮಂಥವ್ರಿಗೆ ಬದುಕನ್ನು ಕಟ್ಕೊಟ್ಟಿರ್ತಕ್ಕಂಥವ್ರು. ಇವತ್ತು ನಾನು ರಾಜಕೀಯವಾಗಿ ಅಥವಾ ಸಾರ್ವಜನಿಕವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಹೆಜ್ಜೆಯನ್ನು ಹಾಕ್ಲಿಕ್ಕೆ ಬಹುತೇಕ ಕಾರಣಕರ್ತರು ಅವರು. ಯಾವುದೇ ಕಾರಣಕ್ಕೂ ದುಡುಕಬಾರ್ದು, ಮನುಷ್ಯ ಬಹಳ ತಾಳ್ಮೆಯಿಂದ ಇರಬೇಕು ಅಂತ ವಿಚಾರಗಳನ್ನು ಹೇಳ್ತಿದ್ರು. ಒಂದು ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ, ಭಾಳ ಸಂದರ್ಭದಲ್ಲಿ ಯಾರಾದರೂ ಯಾರಿಗಾದ್ರೂ ಕೂಡ ಬೈದರು ಅಷ್ಟೇ, ಪ್ರತಿಯೊಬ್ಬ ರಾಜಕಾರಣಿಗೂ ಕೂಡ ಪ್ರತಿಯೊಬ್ಬರು ಕೂಡ ಎಲ್ಲರೂ ಬೈತಾರೆ ಅಂತ ಮಹಾತ್ಮ ಗಾಂಧಿಗೆ ಬಿಡಲಿಲ್ಲ, ಬಹುಶಃ ದೇವ್ರಿಗೂ ಬಿಡಲ್ಲ. ಇವತ್ತು ದೇವ್ರಿಗೆ ಏನಾರು ಬೇಡ್ಕೊಂಡಂಥ ಸಂದರ್ಭದಲ್ಲಿ ಅವ್ರಿಗೆ ಅವ್ರ ಮನಸ್ಸಿಗೆ ಈಡೇರಲಿಲ್ಲ, ಅದು ಭಗವಂತ ಅವ್ರಿಗೆ ಕರುಣಿಸ್ಲಿಲ್ಲ ಅಂತ ಅಂದಾಗ ಬಹುಶಃ ಆಸ್ಪತ್ರೆ ಮುಂದೆ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ, ಬಾಯಿ ಬಂದಂಗೆ ದೇವ್ರಿಗೂ ಬೈತಾ ಇರ್ತಾರೆ. ಹಾಗೆ ಪ್ರತಿಯೊಬ್ಬ ಚುನಾಯಿತ ಜನಪ್ರತಿನಿಧಿ ಕೂಡ ಬೈಯಂತ ಸಹಜ. ಹಾಗೆ ಯಾರಾದ್ರೂ ವಾಸಣ್ಣಂಗೆ ಬೈದ್ರೆ ನಾವು ಅಣ್ಣ ಹಿಂಗೆ ನಮ್ಗೆ ಬೈದ್ರು, ಅವ್ರು ನಿಮ್ಮ ಹತ್ರ ಬಂದವ್ರೆ, ಆದ್ರೆ ನೀವು ಅವ್ರನ್ನ ತಪ್ಕೊಂಡು ಅಷ್ಟೊಂದು ಪ್ರೀತಿ ಮಾಡ್ತಿರಲ್ಲ ಅಂತ ಹೇಳಿದ್ರೆ, ಸೂರ್ಯನಿಗೆ ನಾನು ಕತ್ತೆತ್ಕೊಂಡು ಉಗಿದ್ರೆ ಅದು ನನಗೆ ಬೀಳ್ತಕ್ಕಂಥದ್ದು, ಸೂರ್ಯಂಗೆ ಬೀಳ್ತಿರ್ಲಿಲ್ಲ. ಹಾಗಾಗಿ ನಾವು ಮನುಷ್ಯರು ನಾವು ಎಲ್ಲ ತಪ್ಪು ಮಾಡೋ ಸಹಜ. ಇವತ್ತು ಬೈದಿದ್ದಾನೆ ನಾಳೆ ನನ್ನ ಜೊತೆ ಅವ್ನು ಚೆನ್ನಾಗಿರ್ತಾನೆ ಅಂತಕ್ಕಂಥದ್ದು ನಾವು ಪ್ರೀತಿಯಿಂದ ನೋಡಬೇಕು. ಆಗ ಅವ್ರು ನಮ್ಮ ಪ್ರೀತಿಯಿಂದ ಇರ್ತಾರೆ, ಅವ್ರಿಗೆ ಪಶ್ಚಾತ್ತಾಪ ಆಗುತ್ತೆ, ನಾವು ಬೈದಿದ್ದು ತಪ್ಪು ಅಂತಕ್ಕಂಥ ರೀತಿ ನಾವು ನಡ್ಕೋಬೇಕು. ಆಗಾಗ ನಾನು ಆ ರೀತಿ ನಾನು ನಡ್ಕೊಳ್ತೀನಿ ಅಂತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತಿದ್ರು ಅವರು. ಹಾಗಾಗಿ ಇಂಥ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಆ ಒಂದು ಆದರ್ಶ ಬರೀ ರಾಜಕಾರಣಿಗಳಿಗೆಲ್ಲ, ಭಾಳಷ್ಟು ಸಮಾಜ ಸೇವಕರು ಮತ್ತು ಸಾರ್ವಜನಿಕರುಗಳಿಗೂ ಪ್ರತಿಯೊಬ್ಬರು ಕೂಡ ಅದು ಮನಸ್ಥಿತಿ ಬರಬೇಕು ಅಂತ ಅವ್ರನ್ನ ನೆನೆಸ್ಕೊಂಡು ಅವರ ಬದುಕಿನಲ್ಲಿ ಹೋದಂತಹ ನಡೆದಂತಹ ದಾರಿಗಳನ್ನು, ಅವರ ನುಡಿದಂಥ ಮಾತುಗಳನ್ನ ನೆನೆಸ್ಕೊಳ್ತಕ್ಕಂಥ ನಮ್ಮ ಕರ್ತವ್ಯ. ಜೊತೆಯಲ್ಲಿ ಅವ್ರು ಎರಡು ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ಏನು ಶಾಸಕರಾಗಿದ್ರು, ಜಯದೇವ ಆಸ್ಪತ್ರೆಯನ್ನು ಅವರ ಶಾಸಕರ ಅವಧಿಯಲ್ಲಿ ತರ್ತಕ್ಕಂಥ ಭಾಳ ಪ್ರಾಮಾಣಿಕವಾದ ಕೆಲಸನ ಬಹುಶಃ ಒಂದೇನಾದರೂ ಒಂದು ಗುದ್ಲಿ ಪೂಜೆ ಮಾಡಿದ್ರೆ ಅಂಥ ಕಟ್ಟಡಗಳು, ಬೃಹತ್ ಕಟ್ಟಡಗಳು ಅದು ಶಂಕುಸ್ಥಾಪನೆ ಆಗಬೇಕು ಅಂತ ಅಂದರೆ, ಓಪನ್ ಆಗಬೇಕು ಅಂತ ಹೇಳಿದ್ರೆ ಹತ್ತು ವರ್ಷ ಹದಿನೈದು ವರ್ಷ ತಗೊಳುತ್ತೆ. ಕೇವಲ ಮೂರು ವರ್ಷ ಅವಧಿಯಲ್ಲಿ ಅವರು, ಐದು ವರ್ಷ ಅವಧಿಯಲ್ಲಿ, ಮೂರು ವರ್ಷ ಅವಧಿಯಲ್ಲಿ ಅವರು ಅದನ್ನು ಆಸ್ಪತ್ರೆನ ತೆರೆದು ಸಾವಿರಾರು ಜನ, ಲಕ್ಷಾಂತರ ಜನ ಹೃದಯ ಶಸ್ತ್ರಚಿಕಿತ್ಸೆ ಮಾಡ್ಕೊಳ್ತಕ್ಕಂಥದ್ದು, ಆರೋಗ್ಯ ನೋಡ್ಕೊಳ್ತಕ್ಕಂಥದ್ದು. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ಈ ಭಾಗ ಎಲ್ಲ ಕೂಡ ಇವತ್ತು ಜನ ಅದರ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ. ಬೆಂಗಳೂರಿಗೆ ಹೋಗ್ತಕ್ಕಂಥದ್ದು ಭಾಳ ಶ್ರಮ ಆಗುತ್ತೆ, ಮೈಸೂರಲ್ಲಿ ಇವತ್ತು ಪಡಿತಾರೆ. ಅದೇ ರೀತಿ ಮಹಾರಾಣೀಸ್ ಕಾಲೇಜು, ಈಗ ಸೈನ್ಸು ಮತ್ತು ಕಾಮರ್ಸ್ ಸಂಬಂಧಪಟ್ಟಂಗೆ ಸಾವಿರಾರು ಜನ ವಿದ್ಯಾರ್ಥಿಗಳು, ಭಾಳ ಹತ್ತು ಸಾವಿರ ಇರ್ತಕ್ಕಂಥ ಮಹಾರಾಣೀಸು, ಆ ಸಂಖ್ಯೆ ಮಹಾರಾಜರು ಕಟ್ಟಿದ್ದು. ಆ ಒಂದು ಜಾಗದಲ್ಲಿ ಇನ್ನೂ ಹದಿನೈದು ಸಾವಿರ ವಿದ್ಯಾರ್ಥಿಗಳು ಓದ್ತಕ್ಕಂಥ ಕಟ್ಟಡಗಳನ್ನು ತಂದರು. ಹಾಗೆ ayurvedic hospital, multi speciality hospital ಮತ್ತು ಭಾಳಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ತಂದರು. ಹಾಗಾಗಿ ಅವ್ರನ್ನ ನೆನೆಸ್ಕೊಳ್ತಕ್ಕಂಥ ನಮ್ಮೆಲ್ಲ ಕರ್ತವ್ಯ ಅಂತ ಹೇಳ್ತಾ, ಭಾಳ ನೋವಾಗುತ್ತೆ. ಆದರೂ ಅವ್ರನ್ನ ನಾವು ಪ್ರತಿ ವರ್ಷ ಕೂಡ ಇದೇ ರೀತಿ ಅವರ ಅಭಿಮಾನಿಗಳು ನಾವು ಪ್ರತಿ ವರ್ಷ ಅವರ ಪುಣ್ಯ ಸ್ಮರಣೆಯನ್ನು ಮಾಡ್ತೀವಿ. ಮತ್ತು ಬೇರೆ ಬೇರೆ ರೀತಿಯ ವಿಚಾರಗಳು ಭಾಳ ಜನ ಅವರ ಅಭಿಮಾನಿಗಳು ಪುಸ್ತಕ ಗ್ರಂಥವನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಪ್ರಸ್ತಾಪ ಆಗಿದೆ. ಮುಂದೊಂದು ದಿನಗಳು ಅವ್ರ ಕುಟುಂಬದಲ್ಲಿ ಅವರ ಏನು ಮಕ್ಕಳಿದ್ದಾರೆ ಮತ್ತು ಅವರ ಆತ್ಮೀಯ ಬಳಗದೊಳಗೆ ಚರ್ಚಿಸಿ ಬೇರೆ ಬೇರೆ ರೀತಿ ಕಾರ್ಯಕ್ರಮನ ರೂಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ, ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಬಹುಶಃ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಕಾಂಗ್ರೆಸ್ ಇರ್ಬೋದು ಅಥವಾ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇಲ್ಲಿ ಯಾವುದೇ ಪಕ್ಷ ಅಂತ ಭಾವನೆ ಇಲ್ದೇ ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳಿಗೂ ಕೂಡ ನಾನು ನನ್ನ ಒಂದು ಗೌರವ ನಮನಗಳನ್ನು ಸಲ್ಲಿಸ್ತೇನೆ. ನಾನು ಅವರು ನಮ್ಮ ಜೊತೆ ಏನೊಬ್ಬ ಮನುಷ್ಯ ಜೀವಂತ ಅವಧಿಯಲ್ಲಿ ನಮ್ಮ ಜೊತೆ ನಿಂತ್ಕೊಳ್ತಕ್ಕಂಥದ್ದು, ಇವತ್ತು ಅವ್ರ ಮಗ ಅವರು ಇವತ್ತು ನಮ್ಮ ಜೊತೆ ನಿಂತಿದ್ದಾರೆ. ಬಹುಶಃ ನಾವೆಲ್ಲ ವಾಸಣ್ಣವ್ರನ್ನ ಅವ್ರ ಕುಟುಂಬದವ್ರಲ್ಲಿ ಮತ್ತು ಅವ್ರ ಆತ್ಮೀಯರು, ಈಗ ಸೀನಣ್ಣ ಅವ್ರು ಇರ್ಬೋದು, ಭಾಳ ಜನ, ಇವಾಗ ಕುಮಾರಣ್ಣವ್ರು, ನಮ್ಮ ಸುಂದರ್ ಕುಮಾರ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರೆಲ್ಲ ಇವತ್ತು ಒಂದು ವಾರದಿಂದ ಎಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ ಹೇಳಿದ್ರೆ, ಅವರಿಲ್ಲ ಅಂದ್ರೂ ಕೂಡ ಅವ್ರ ಆತ್ಮ, ಅವರ ಮಾರ್ಗದರ್ಶನಗಳು ಜೀವಂತವಾಗಿ ನಮ್ಮ ಜೊತೆ ಇದೆ. ಒಂದು ಕೊರಗೆ ಏನಂದ್ರೆ ಇವತ್ತು ನಮ್ಮ ಜೊತೆ ಅವ್ರು ನಿಂತಿಲ್ಲ ಅಂತಕ್ಕಂಥ ಒಂದು ಕೊರಗು ಬಿಟ್ರೆ ಅವ್ರು ಕೊ ಅವ್ರು ನಮ್ಗೆ ಏನು ಮಾರ್ಗದರ್ಶನ ನೀಡಿದ್ರು ಅದು ಇವತ್ತು ಕೂಡ ಜೀವಂತವಾಗಿದೆ, ನಾಳೆಯೂ ಕೂಡ ಜೀವಂತವಾಗಿದೆ. ನನ್ನಂಥ ನೂರಾರು ಜನ ಜೀವಂತವಾಗಿ ಬದುಕಿರೋದ್ ಗಂಟನೂ ಕೂಡ ಅವ್ರು ನಮಗೆ ಬದುಕಿಗೆ ಯಾವ ರೀತಿ ಹೋಗ್ಬೇಕು ಅಂತಕ್ಕಂಥ ಬದುಕನ್ನು ಕಟ್ಕೊಟ್ಟಂಥ ಆದರ್ಶ ಸದಾ ಅವ್ರ ಹೆಸರಿನಲ್ಲಿ ಜೀವಂತವಾಗಿರುತ್ತೆ. ನಾನು ಪ್ರತಿ ಒಂದು ವರ್ಷದಲ್ಲಿ ಇವತ್ತು ಕೂಡ ನಾನು ಪ್ರತಿನಿತ್ಯ ಅವ್ರನ್ನ ನೆನೆಸ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ, ಬಹುಶಃ ಜನ್ಮಕರ್ತರು ನಮ್ಮ ತಂದೆ ಪುಟ್ಟಸ್ವಾಮಿ ಪುರುಷ ಮತ್ತು ತಾಯಿ ಪ್ರೇಮ ಆದರೆ ನನಗೆ ರಾಜಕೀಯವಾಗಿರ್ಬೋದು ಅಥವಾ ಇತರೆ ಪ್ರತಿಯೊಂದು ಹಂತದಲ್ಲೂ ನನಗೆ ಜನ್ಮ ಕರ್ತರು ವಾಸಣ್ಣನವರು. ನಮ್ಮ ತಂದೆಗೆ ಏನು ಗೌರವ ಕೊಡ್ತೀವಿ ಅದಕ್ಕಿಂತ ಹೆಚ್ಚಾಗಿ ನಾನು ವಾಸಣ್ಣವ್ರನ್ನ ಗೌರವ ಕೊಡ್ತೀನಿ. ಇವತ್ತು ಕೂಡ ನನ್ನ ಜೊತೆ ನನ್ನ ಹೃದಯದಲ್ಲಿ ಅವ್ರು ಇದ್ದಾರೆ ಅಂತಕ್ಕಂಥ ನಂಗೆ ನಂಬಿಕೆ ಇದೆ ನನಗೆ. ಖಂಡಿತ ಸರ್, ಹೇಳಿಲ್ವಾ ಸರ್, ಅವರು ಯಾರೂ ಕೂಡ ನೋ ನೋವಾಗದ ರೀತಿ ನಡ್ಕೊಳ್ತಕ್ಕಂಥದ್ದು ಮತ್ತು ಜಾತ್ಯತೀತ ಮನೋಭಾವನೆ ನಾವು ಅವ್ರಿಗೆ ರೇಗಿಸ್ತಿದ್ದೋ. ಅವ್ರ ಮನೆಯಲ್ಲಿ ಬಹುಶಃ ಮುಸ್ಲಿಂ ಇರ್ಬೋದು, ದಲಿತ್ಸ್ ಇರ್ಬೋದು, ಎಲ್ಲ ಸಮುದಾಯದವರು ಇದ್ದರು. ಕೆಲವು ಸಂದರ್ಭದಲ್ಲಿ ಕೆಲವರು ಪ್ರ ಪ್ರಶ್ನೆ ಮಾಡ್ತಿದ್ರು, ನೋಡಿ ನಾವು ಯಾರು ಕೂಡ ಹುಟ್ಟಬೇಕಾದ್ರೆ ಇಂಥ ಜಾತಿಲಿ ಹುಟ್ಟಬೇಕು ಅಂತಕ್ಕಂಥ ಬಹುಶಃ ಎಲ್ಲ ಹೇಳತಕ್ಕಂಥ ರಾಜಕಾರಣಿಗಳು. ಹಾಗೇನು ಯಾರೂ ಕೂಡ ಅರ್ಜಿಯನ್ನು ಹಾಕಿರಲಿಲ್ಲ. ಹಾಗಾಗಿ ನಾವು ಎಲ್ಲರೂ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು ಏನು ಕಲಿಸ್ಕೊಟ್ರು ಅವತ್ತು. ಇವತ್ತು ನಾನು ಎಲ್ಲರನ್ನೂ ಕೂಡ ನನ್ನ ಜೊತೇಲಿ ಕರ್ಕೊ ಅವರ ಕಲಿಸ್ಕೊಟ್ಟಂಥ ದಾರಿ ಇವತ್ತು ಅವ್ರು ನಡೆದಂಥ ನಡೆಯಲ್ಲಿ ನಾವು ಇವತ್ತು ಹೋಗ್ತಾ ಇದೀವಿ ನಾವು. ಅದೇ ವಾಸಣ್ಣವರ ಒಂದು ಶಕ್ತಿ ಅಂತಕ್ಕಂಥದ್ದು ನಮ್ಮ ಭಾವನೆ ನಮ್ಮದು.